ಸೂರ್ಯದೇವರಿಗೆ ಅನೇಕ ಹೆಸರುಗಳಿವೆ. ಭಾಸ್ಕರ, ಬಾಲಕ, ರವಿ, ದಿನಕರ, ದಿವಾಕರ, ಆದಿತ್ಯ, ಮಾರ್ತಾಂಡ, ಮಿತ್ರ, ಹೀಗೆ ಸಾಕಷ್ಟು ಹೆಸರುಗಳಿವೆ. ಸೂರ್ಯದೇವರನ್ನು ನಾವು ಪ್ರತ್ಯಕ್ಷ ಸಾಕ್ಷಿ ಹಾಗೂ ಕರ್ಮದೇವರೆಂದು ಭಾವಿಸುತ್ತೇವೆ. ಆರ್ಘ್ಯ ಅಂದರೆ ಸೂರ್ಯನಿಗೆ ತುಂಬಾ ಇಷ್ಟವಿದ್ದರೂ ನಾವು ಕೇವಲ ನಮಸ್ಕಾರ ಮಾಡಿದರೂ ಕೂಡ ಸೂರ್ಯದೇವರು ಪ್ರಸನ್ನವಾಗುತ್ತಾರೆ. ಆದ್ದರಿಂದಲೇ ಅವರನ್ನು ನಮಸ್ಕಾರ ಪ್ರಿಯ ಎಂದು ಕರೆಯುತ್ತಾರೆ. ಉದಯೇ ಬ್ರಹ್ಮ ರೂಪಶ್ಚ ಮಧ್ಯಾಹ್ನೇತು ಮಹೇಶ್ವರಃ ಅಂತಃಕಾಲೇ ಸ್ವಯಂ ವಿಷ್ಣು ತ್ರಿಮೂರ್ತಿಂಚ ದಿವಾಕರಂ. ಉದಯೇ ಬ್ರಹ್ಮ ರೂಪಶ್ಚ
ಅಂದರೆ ಬೆಳಗಿನ ಜಾವ ಉದಯಿಸಿದಾಗ ಸೂರ್ಯದೇವರು ಬ್ರಹ್ಮನ ರೂಪದಲ್ಲಿರುತ್ತಾರೆ. ಆ ಎಳೆ ಕಿರಣಗಳು ನೂತನ ಆರಂಭಕ್ಕೆ ಸಂಕೇತವಾಗಿ ಬ್ರಹ್ಮದೇವರನ್ನು ಸೂಚಿಸುತ್ತವೆ. ಮಧ್ಯಾಹ್ನೇತು ಮಹೇಶ್ವರ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯದೇವರು ಶಿವನ ರೂಪದಲ್ಲಿರುತ್ತಾರೆ. ಪ್ರಚಂಡ ಬಿಸಿಯಿಂದ ಇರುವ ಮಧ್ಯಾಹ್ನದ ಸೂರ್ಯ ಲಯಕಾರಕನಾದ ಶಿವನ ರೂಪವನ್ನು ತೋರಿಸುತ್ತಾರೆ. ಅಂತಃಕಾಲೇ ಸ್ವಯಂ ವಿಷ್ಣು, ಸಾಯಂಕಾಲ ಮುಳುಗುವ ಸಮಯದಲ್ಲಿ ಸೂರ್ಯ ಶ್ರೀ ಮಹಾವಿಷ್ಣು ರೂಪದಲ್ಲಿರುತ್ತಾರೆ. ದಣಿದ ದೇಹಗಳಿಗೆ ವಿಶ್ರಾಂತಿ ಕೊಡುವ ಸಂಜೆಯ ಕಿರಣಗಳು ಲೋಕವನ್ನು ಪಾಲಿಸುವ ಶ್ರೀ ಮಹಾವಿಷ್ಣುವನ್ನು ಸೂಚಿಸುತ್ತವೆ. ತ್ರಿಮೂರ್ತಿಂಚ ದಿವಾಕರಂ, ಈ ರೀತಿ ದಿವಾಕರ ತ್ರಿಮೂರ್ತಿಗಳ ಸ್ವರೂಪದಂತೆ ಪೂಜಿಸಲ್ಪಡುತ್ತಾರೆ. ಈ ಶ್ಲೋಕವನ್ನು ಪ್ರತಿದಿನ 3 ಸಲ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಓದಿದರೆ ತುಂಬಾ ಒಳ್ಳೆಯದು. ಮರೆತು ಹೋಗುತ್ತೇನೆ ಅನ್ನುವವರು ಪ್ರತಿದಿನ ಪೂಜೆ ಮಾಡುವಾಗ 3 ಸಲ ಈ ಶ್ಲೋಕ ಓದಿಕೊಂಡರೂ ಸರಿ ಹೋಗುತ್ತದೆ. ಮುಖ್ಯವಾಗಿ ಭಾನುವಾರ ಸೂರ್ಯ ನಮಸ್ಕಾರ ಮಾಡಿದ ಮೇಲೆ ಈ ಶ್ಲೋಕ ಓದುವುದರಿಂದ ವಿಶೇಷ ಫಲ ಇರುತ್ತದೆ. ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.